ಈಗ ಈಗ ಲೋಕೋಪಯೋಗಿ ಇಲಾಖೆ ಮೊದಲನೇ ಹಂತದ್ದು ಸುಮಾರು ನಲವತ್ತು ಕೋಟಿ ಹಣ ಬಂದಿರುವಂಥದ್ದು. ಸಿದ್ದಾಪುರ ತಾಲೂಕು ಮಳವಳ್ಳಿ ಕೈಗಾರಿಕಾ ವಸಾಹತಲ್ಲಿ ಮೂವತ್ತು ಕೋಟಿ ಹಣ ಬಂದು ಅಲ್ಲಿ ಕೂಡ ಕಾಮಗಾರಿ ಪ್ರಾರಂಭ ಆಗಿರುವಂಥದ್ದು. ರಾಜ್ಯ ಹೆದ್ದಾರಿ ಎಸ್ ಎಚ್ ಡಿ ಪಿ ಇಪ್ಪತ್ತು ಕೋಟಿ ಬಂದಿರುವಂಥದ್ದು. ಗ್ರಾಮೀಣ ಅಭಿವೃದ್ಧಿಗೆ ಹದಿನಾಲ್ಕೂವರೆ ಕೋಟಿ ಈಗಾಗಲೇ ಕೊಟ್ಟಿರುವಂಥದ್ದು. ನಗರೋತ್ಥಾನ ಹಂತ ನಾಲ್ಕು ಅಭಿವೃದ್ಧಿ ಕಾಮಗಾರಿಯಲ್ಲಿ ಸುಮಾರು ಒಂಬೈನೂರ ಅರವತ್ತೈದು ಲಕ್ಷ ಹಣವನ್ನು ಕೊಟ್ಟಿರುವಂಥದ್ದು. ಇನ್ನು ಸಣ್ಣ ನೀರಾವರಿ ಕೆರೆಗೆ ಏಳ್ನೂರ ಹದಿನೆಂಟು ಕೋಟಿ ಹಣವನ್ನು ಕೊಟ್ಟಿರುವಂಥದ್ದು. ಸಮುದಾಯ ಭವನ ನಿರ್ಮಾಣಕ್ಕಾಗಿ ಐದುನೂರ ಐವತ್ತು ಲಕ್ಷ ಹಣವನ್ನು ಈಗಾಗಲೇ ಕೊಟ್ಟಿರುವಂಥದ್ದು. ಅಲ್ಪಸಂಖ್ಯಾತ ಕಾಲೋನಿ ಅಭಿವೃದ್ಧಿಯಾಗಿ ಐದುನೂರು ಲಕ್ಷ ಹಣ, ಸಣ್ಣ ನೀರಾವರಿ ಕೆರೆ ಅಭಿವೃದ್ಧಿಗಾಗಿ ನಾನ್ನೂರ ಎಪ್ಪತ್ತೈದು ಲಕ್ಷ. ಈಗಾಗಲೇ ಈಗ ಗುದ್ಲಿ ಪೂಜೆಯನ್ನು ನಾವು ಮಾಡಿ ಬಂದೀವಿ ನಾವು. ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರ ಯಸಳೂರು ಮುನ್ನೂರ ಐವತ್ತೆರಡು ಲಕ್ಷ. ನಗರ ವ್ಯಾಪ್ತಿಯ ರಸ್ತೆ ಕಾಮಗಾರಿ ಎಸ್ ಎಫ್ ಸಿ ಮುನ್ನೂರ ಐವತ್ತು ಲಕ್ಷ, ಎ ಪಿ ಎಮ್ ಸಿ ಇದರಲ್ಲಿ ಎರಡುನೂರ ಐವತ್ತು ಲಕ್ಷ, ಶಾಸಕರ ಪ್ರದೇಶ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಎರಡುನೂರು ಲಕ್ಷ, ಲೋಕೋಪಯೋಗಿ ಇಲಾಖೆ ಕಾಲುಸಂಕಕ್ಕಾಗಿ ನೂರ ಎಪ್ಪತ್ತೆಂಟು ಲಕ್ಷ, ಎಸ್ ಸಿ ಹಾಗೂ ಎಸ್ ಟಿ ಯೋಜನೆಯಲ್ಲಿ ರಸ್ತೆ ಒಂದು ನೂರ ಎಪ್ಪತ್ತೈದು ಲಕ್ಷ, ಮುಜರಾಯಿ ಇಲಾಖೆ ದೇವಸ್ಥಾನಗಳ ಅಭಿವೃದ್ಧಿಗಾಗಿ ನೂರ ಐವತ್ತು ಲಕ್ಷ, ಪ್ರವಾಸೋದ್ಯಮ ಇಲಾಖೆಯಿಂದ ನೂರು ಲಕ್ಷ, ಮಳೆ ಪರಿಹಾರ ಯೋಜನೆ ಅಡಿಯಲ್ಲಿ ರಸ್ತೆ ಕಾಮಗಾರಿಗಾಗಿ ನೂರು ಲಕ್ಷ, ಕರಾವಳಿ ಪ್ರಾಧಿಕಾರ ಅನುದಾನ ಐವತ್ತು ಲಕ್ಷ, ಮಲೆನಾಡು ಪ್ರದೇಶ ಅಭಿವೃದ್ಧಿ ಮಂಡಳಿ ಅನುದಾನ ಮೂವತ್ತೈದು ಲಕ್ಷ. ನಾಲ್ಕು ಇಪ್ಪತ್ತೈದರ ಅವಧಿಯಲ್ಲಿ ಸಿರ್ಸಿ ಸಿದ್ದಾಪುರ ಪಟ್ಟಣ ಪಂಚಾಯತ್ ಶಾಶ್ವತ ಕುಡಿಯುವ ನೀರಿನ ಯೋಜನೆ ಅದು ಐವತ್ತೆಂಟು ಕೋಟಿ. ಸಿದ್ದಾಪುರ ತಾಲೂಕಿನ ಕಾನ್ಸೂರು ಉಪ ಕೇಂದ್ರ ನಿರ್ಮಾಣ ಗ್ರಿಡ್ ಕೆ ವಿ ನೂರ ಆರು ಕೋಟಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ ಹುಲೇಕಲ್ ಇದರ ಹೊಸ ಕಟ್ಟಡ ಕಾಮಗಾರಿ ಇಪ್ಪತ್ತೆರಡು ಕೋಟಿ. ಲೋಕೋಪಯೋಗಿ ಇಲಾಖೆ ರಸ್ತೆ ಮತ್ತೆ ಕೊಟ್ಟಿರುವಂಥ ಹದಿನೈದು ಕೋಟಿ. ಗ್ರಾಮೀಣ ರಸ್ತೆ ಅಭಿವೃದ್ಧಿಯಾಗಿ ಹತ್ತು ಕೋಟಿ. ಕರ್ನಾಟಕ ನೀರಾವರಿ ನಿಗಮ ಸೇತುವೆ ಕೊಟ್ಟಿರುವಂಥದ್ದು ಒಂಬತ್ತು ಕೋಟಿ. ಮಾರಿಕಾಂಬ ಕ್ರೀಡಾಂಗಣ ಹೆಚ್ಚುವರಿಯಾಗಿ ತಂದಿರುವಂಥದ್ದು ಐದು ಕೋಟಿ. ಆರೋಗ್ಯ ಇಲಾಖೆ ಕಟ್ಟಡ ನಿರ್ವಹಣೆಗಾಗಿ ಮೂರು ಕೋಟಿ. ವಿವೇಕ ಕೊಠಡಿ ಯೋಜನೆ ಅಡಿಯಲ್ಲಿ ಎರಡುನೂರ ಮುನ್ನೂರ ಎಂಬತ್ತೆರಡು ಕೋಟಿ ಹಣ ಈಗಾಗಲೇ ಕ್ಷೇತ್ರಕ್ಕೆ ಬಂದು ಅದರ ಕಾಮಗಾರಿ ಈಗಾಗಲೇ ಪ್ರಾರಂಭ ಆಗಿ ಪ್ರಾರಂಭ ಆಗಿರುವಂಥದ್ದು. ಕೆಲವಲ್ಲಿ ಟೆಂಡರ್ ಆಗಿ ಗುತ್ತಿಗೆದಾರರಿಗೆ ಮಳೆ ಬಂದಾಗ, ಮಳೆ ಪ್ರಾರಂಭ ಆದಾಗ ಟಾರನ್ನು ಹಾಕಬಾರ್ದು ಅಂತ ಕೂಡ ನಾನು ಹೇಳಿದ್ದೀನಿ ನಾನು. ಹೀಗೆ ಒಟ್ಟಿನಲ್ಲಿ ಇಷ್ಟು ಕೆಲಸ ಆಗಿರುವಂಥದ್ದು. ಇನ್ನೂ ಕೂಡ ಸಾಕಷ್ಟು ಕೆಲಸಗಳಾಗುವಂಥದ್ದಿದೆ. ಸಾಕಷ್ಟು ನನ್ನ ಕ್ಷೇತ್ರ ಅಭಿವೃದ್ಧಿ ಕೂಡ ಸರ್ಕಾರದ ಮುಂದೆ ನಾನು ಇಟ್ಟಿದ್ದೀನಿ ನಾನು. ಅವು ಕೂಡ ಹಂತ ಹಂತವಾಗಿ ಆ ಹಣವನ್ನು ತರುವಲ್ಲಿ ಪ್ರಯತ್ನವನ್ನು ಪಡ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಕ್ಕೆ ಬಯಸ್ತೀನಿ ನಾನು. ಒಟ್ಟಿನಲ್ಲಿ ನಮ್ಮ ಸರ್ಕಾರ ಒಳ್ಳೆಯ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಯಾವುದೇ ಅಭಿವೃದ್ಧಿಗೆ ಹಣದ ತೊಂದರೆ ಆಗದ ರೀತಿಯಲ್ಲಿ ಈಗಾಗಲೇ ಘೋಷಣೆ ಮಾಡಿರ್ತಕ್ಕಂಥ ಐದು ಪಂಚ ಗ್ಯಾರಂಟಿನ ಸರಿಯಾದ ರೀತಿಯಲ್ಲಿ ಇಡೀ ರಾಜ್ಯದಲ್ಲಿ ಕೂಡ ಅದು ಉಪಯೋಗವನ್ನು ಒಂದು ಕೋಟಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ತಾಯಂದಿರು ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಯನ್ನು ತಗೊಳ್ಳುವಂಥದ್ದಿರ್ಬೋದು. ಬಸ್ಸು ತಾಯಂದಿರು ಅದು ಫ್ರೀಯಾಗಿ ಉಚಿತವಾದಂಥ ಸೇವೆಯನ್ನು ಪಡುವಂಥ ಪಡೆದಿರುವಂಥದ್ದಿರ್ಬೋದು. ಎರಡುನೂರುವರೆಗಿನ ಯೂನಿಟ್ ವಿದ್ಯುತ್ತನ್ನು ಉಚಿತವಾಗಿ ಪಡೆಯುವಂಥದ್ದು ಇರ್ಬೋದು ಇರ್ಬೋದು. ಹತ್ತು ಕೆ ಜಿ ಅಕ್ಕಿಯನ್ನು ಪಡುವಂಥ ತಗೊಳ್ಳುವಂಥದ್ದಿರ್ಬೋದು. ಇನ್ನು ಯಾರ ಮಕ್ಕಳು ಡಿಪ್ಲೊಮಾ ಆದಂಥ ಮಕ್ಕಳಿಗೆ ಎರಡು ವರ್ಷದವರೆಗಿನ ಒಂದೂವರೆ ಸಾವಿರ ಮತ್ತು ಡಿಗ್ರಿ ಆದಂಥ ಮಕ್ಕಳಿಗೆ ಮೂ ಪ್ರತಿ ತಿಂಗಳ ಮೂರು ಸಾವಿರ ರೂಪಾಯಿಯನ್ನು ಎರಡು ವರ್ಷದವರೆಗೆ ಕೊಡ್ತಕ್ಕಂಥ ಕಾರ್ಯಕ್ರಮ ಏನಿತ್ತು, ಇವೆಲ್ಲವೂ ಕೂಡ ಬಹಳ ಚೆನ್ನಾಗಿ ಇಡೀ ರಾಜ್ಯದ ಜನ ತಗೊಳ್ಳೋದ್ರ ಮುಖಾಂತರ ನಮ್ಮ ಕ್ಷೇತ್ರಕ್ಕೂ ಕೂಡ ಯಾವುದೇ ರೀತಿಯ ಹಣದ ತೊಂದರೆ ಆಗದ ರೀತಿಯಲ್ಲಿ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೀವಿ. ತಮ್ಮೆಲ್ಲರ ಸಹಕಾರ ಇರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಬಯಸ್ತೀನಿ.